ಸಿನಿಮಾಯಲ್ಲಿ ಸಿನಿಮಾದಲ್ಲಿ ನೀವೇನು ಆಕ್ಟ್ ಮಾಡಿದ್ದೀರಿ ಸಿ ಬಿ ಐ ಅಧಿಕಾರಿಯಾಗಿ?
ಹೌದು ಸರ್, ಹೌದು.
ನನಗೆ ಆ ಸಿನಿಮಾ ಥಿಯೇಟರ್ಗೆ ಹೋಗೋವರೆಗೂ ಕೂಡ ನನಗೆ ಗೊತ್ತಿಲ್ಲ.
ಓಕೆ,
ನರ್ತನ್ ಡೈರೆಕ್ಟರು ಬಳ್ಳಾರಿಗೆ ಬಂದು ನನ್ನ ಬಗ್ಗೆ ಎಲ್ಲ ತಿಳ್ಕೊಂಡು ಸಿನಿಮಾನ ಕೆಲವೊಂದು ವಿಷಯಗಳನ್ನೆಲ್ಲ ಕೂಡ ನನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ ಅಂತ ಹೇಳಿ.
ಹೌದು.
ಥಿಯೇಟರ್ಗೆ ಹೋದಾಗ ನಾನು ಅಲ್ಲಿ ಹೆಲಿಕಾಪ್ಟರ್ ಇಳಿದ ತಕ್ಷಣ ಎಲ್ಲರೂ ರೆಡ್ಡಿ ರೆಡ್ಡಿ ಅಂತ ಕೂಗ್ತಾ ಇದ್ರು.
ಅದ್ರಲ್ಲಿ ತೋರ್ಸಿರೋದು ಬರೀ ಒಂದ್ ತುಣುಕು ಸರ್. ನೀವು ಮಾಡಿರೋ ಕೆಲ್ಸನ, ನಿಮ್ ಮಾಡಿರೋ ಕೆಲ್ಸನ ಪೂರೈಸಕ್ ಆಗುತ್ತಾ ಒಂದು ಸಿನಿಮಾದಲ್ಲಿ? ಆಗಲ್ಲ ಅಲ್ಲ ಬಿಡ ಸರ್, ಆಗಲ್ಲ ಬಿಡಿ ಸರ್.
ಅಲ್ಲಿ ಸಿ ಬಿ ಐ ಅಧಿಕಾರಿಯಾಗಿ ನೀವು ನನ್ನೇನು ನನ್ನ ಬಂಧಿಸಿರೋ ಸಿ ಬಿ ಐ ಅಧಿಕಾರಿಗಳು ಅಡ್ರೆಸ್ ಇಲ್ದಂಗೆ ಹೋಗ್ಬಿಟ್ಟಿದ್ದಾರೆ ಇವತ್ತು ಆಂಧ್ರದಲ್ಲಿ. ಯಾಕೆ ಅಂತಂದ್ರೆ ಆ ಅಧಿಕಾರಿನ ಮೀಡಿಯಾ ಏನ್ ಮಾಡ್ಬಿಡ್ತಿದ್ರೆ ದೊಡ್ಡ ಹೀರೋ ಆಗಿ ತೋರಿಸ್ಬಿಟ್ರು. ಜನಾರ್ದನ್ ರೆಡ್ಡಿನ ಬಂಧನ ಮಾಡಿದ್ದಾರೆ ಅಂದ ತಕ್ಷಣ ಪಾಪ ಇವತ್ತು ಅವರು ರಾಜಕೀಯಕ್ಕೆ ಬಂದ್ಬಿಟ್ರು. ಆ ಪತ್ರಿಕೆಗಳು ಮೀಡಿಯಾ ಎಲ್ಲ ಹೈಲೈಟ್ ಮಾಡಿದ ತಕ್ಷಣ ಎಮೋಷನ್ ಆಗ್ಬಿಟ್ಟು ನಾನು ರಾಜಕೀಯಕ್ಕೆ ಬರ್ಬೋದು ಅಂತ ಹೇಳಿ ಪಾಪ ಇವತ್ತು ಅವ್ರು ಏನು ಇಲ್ದಂಗೆ ಆಗ್ಬಿಟ್ಟಿದ್ದಾರೆ. ಆದ್ರೆ ನಮ್ ಶ್ರೀಮುರಳಿ ಮಾತ್ರ ಸಿನಿಮಾದಲ್ಲಿ ಅವತ್ತು ಶಿವರಾಜ್ ಕುಮಾರ್ ಅವರು ನಾನು ಮಾಡಿರೋ ಒಳ್ಳೆ ಕೆಲಸಗಳನ್ನ ಆ ಸಿನಿಮಾದಲ್ಲಿ ನಾನು ಏನ್ ನೋಡಿದ್ದೀನೋ ಬಹಳ ಖುಷಿಯಾಗಿದೆ ನನಗೆ.
Thank you,
ದೇವರು ನಿಮಗೆ ಈ ಬಘೀರ ಚಿತ್ರದಿಂದ ಖಂಡಿತವಾಗ್ಲೂ ಕೂಡ pan India pan world star ಆಗ್ಬೇಕಂತ ಹೇಳಿ ಆ ಹನುಮಂತನಲ್ಲಿ ರಾಮನಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡಿ ಆ ಟೀಸರ್ನ ನಾನು ಬಿಡುಗಡೆಯನ್ನು ಮಾಡ್ತಾ ಇದ್ದೇನೆ.
thank you sir. Bagheera teaser on ಆಗ್ಬೇಕಂದ್ರೆ ನಿಮ್ಗೆಲ್ಲ ಬಘೀರ ಟೈಟಲ್ ಗೊತ್ತಾ ಅಂತ ನಾವು ತಿಳ್ಕೋಬೇಕು. ಈ ಬಘೀರ ಟೈಟಲ್ ಹೇಳಕ್ಕಿಂತ ಮುಂಚೆ ನನಗೆ ಬಹಳ ಕೇಳಕ್ ಇಷ್ಟವಾಗುವಂತ ಒಂದು ಹೆಸರು ಹೇಳ್ತೀನಿ, ಅದನ್ನ ನೀವು ಬಹುಶಃ ಒಂಬತ್ತು ಸಲ ಕರಿಬೇಕು. ರೆಡಿನಾ? Power star Appu, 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 Appu. ಎಷ್ಟು ಜೀವ ಇಟ್ಕೊಂಡಿದ್ರು ಗೊತ್ತಾ ಅಪ್ಪು ಮಾಮ ನಿಮ್ಗಳ ಮೇಲೆ? ಎಸ್ಪೆಷಲಿ ಹೊಸಪೇಟೆ ಅಂದ್ರೆ ಆ ನಿಮ್ಮ ನಿಮ್ಮ ಪ್ರೀತಿನೇ ಎಲ್ಲ ಅನ್ನೋರು ಯಾವಾಗ್ಲೂ. ಯಾರ್ ಕೈ ಬಿಟ್ರು ಹೊಸಪೇಟೆ ಇಲ್ಲಿ ಈ ಜಿಲ್ಲೆ ಈ ಗ್ರಾಮ ಮಾತ್ರ ನಮ್ ಕೈ ಬಿಡಲ್ಲ ಅಂತ ಹೇಳೋರು. ಚಿರಋಣಿ ಕಣ್ರಪ್ಪ ನಾವು ನಿಮ್ಗೆ. ಈಗ ಬಘೀರ ಟೈಟಲ್ ನ ಐದು ಸತಿ ಹೇಳಿದ್ರೆ ಮಾತ್ರ ಸಾಹೇಬ್ರು ಇದನ್ನ ಪ್ಲೇ ಮಾಡಿಸ್ತಾರಂತೆ ನನಗೆ ಹೇಳಿದ್ರು. ರೆಡಿನಾ?
ರೆಡಿ.
ಓ ಸಾರೇ ಹೇಳ್ತಾರೆ sir, will be grateful sir.
Bagheera Bagheera ಮಾ ಮೂವತ್ ಸಾವಿರ ಜನ ಇದ್ದೀರಿ.
ಅಲ್ಲ ಸರ್, ಅವರು ನೀವ್ ಹೇಳಾದ್ಮೇಲೆ ಹೇಳ್ಬೇಕಾ ನಿಮ್ ಜೊತೆ ಹೇಳ್ಬೇಕಾ ಅಂತ ಕನ್ಫ್ಯೂಸ್ ಆಗಿದ್ದಾರೆ. ನೀವ್ ಹೇಳಾದ್ಮೇಲೆ ಅವ್ರು ಹೇಳ್ಬೇಕಲ್ವಾ?
ಬಘೀರ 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 ಬಘೀರ.
ಓಕೆ, ಬರ್ಲಿ ಬಘೀರ ಟೀಸರ್.